ಪುಟಾಣಿಗಳ, ಇವತ್ತು ಕನ್ನಡ ವರ್ಣಮಾಲೆ ಕಲಿಯೋಣ, which means Kannada alphabets, Kannada letters ಅಂತ ಕೂಡ ಕರಿಬಹುದು. ಕನ್ನಡ ವರ್ಣಮಾಲೆನ ಮೂರು ಥರ ವಿಂಗಡಿಸಲಾಗಿದೆ: ಸ್ವರಗಳು, ವ್ಯಂಜನಗಳು ಮತ್ತು ಯೋಗವಾಹಕಗಳು. ಸ್ವರಗಳು ಅಂದರೆ ವವಲ್ಸ್, ವ್ಯಂಜನಗಳು ಅಂದರೆ ಕಾನ್ಸೊನೆಂಟ್ಸ್, ಯೋಗವಾಹಕಗಳು ಅಂದರೆ ಸೆಮಿ ಕಾನ್ಸೊನೆಂಟ್ಸ್. ಮೊದಲು ಸ್ವರಗಳ ಬಗ್ಗೆ ತಿಳ್ಕೊಳ್ಳೋಣ. ಒಟ್ಟು 13 ಸ್ವರಗಳಿವೆ. ಅವು ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ ಮತ್ತು ಔ. ಅಂ ಮತ್ತು ಅಹನ ಯೋಗವಾಹಕಗಳು ಅಂತ ಕರಿತೇವೆ. ಅಮ್ನ ಅನುಸ್ವರ ಅಂತ ಕರಿತೇವೆ, ಅಹನ ವಿಸರ್ಗ ಅಂತ ಕರಿತೇವೆ. ಮೊದಲು ಸ್ವರಗಳು ಮತ್ತು ಯೋಗವಾಹಕಗಳ ಬಗ್ಗೆ ಕಲಿಯೋಣ, ಮತ್ತೆ ವ್ಯಂಜನಗಳನ್ನು ಕಲಿಯೋಣ. ಸ್ವರಗಳಲ್ಲಿ ಮೊದಲು ಇರುವುದು ಅ. ಅ ಅರಸ, ಅ ಅಳಿಲು, ಅ ಅಮ್ಮ, ಆ ಆನೆ, ಆ ಆಮೆ, ಆ ಆಟ, ಇ ಇಲಿ, ಇ ಇನ, ಇ ಇರುವೆ, ಈ ಈರುಳ್ಳಿ, ಈ ಈಜು, ಈ ಈಟಿ, ಉ ಉಗುರು, ಉ ಉಗಿಬಂಡಿ, ಉ ಉಂಗುರ, ಊ ಊಟ, ಊ ಊರು, ಊ ಊಸರವಳ್ಳಿ, ರು ಋಷಿ, ರು ಋತು, ರು ರುಜು, ಎ ಎಲೆ, ಎ ಎಡ, ಎ ಎಲುಬು, ಏ ಏಣಿ, ಏ ಏರು, ಏ ಏಡಿ, ಐ ಐದು, ಐ ಐಕ, I Airavata, ಒ ಒಂಟೆ, ಒ ಒನಕೆ, ಒ ಒಡವೆ, ಓ ಓದು, ಓ ಓಟ, ಓ ಓಲೆ, ಔ ಔಷಧಿ, ಔ ಔತಣ, ಔ ಔದಾರ್ಯ. ಅಂ ಮತ್ತು ಅಹನ ಮೊದಲು ಹೇಳ್ದಂಗೆ ಅನುಸ್ವರ ಮತ್ತು ವಿಸರ್ಗ ಅಂತ ಕರಿತೇವೆ. ಅಂ ಅಂಗಡಿ, ಅಂ ಅಂಕ, ಅಂ ಅಂಬರ.
ಅಹ ದೇವ, ಪಿತ, ಮಹರ್ಷಿ.
ಮತ್ತೊಮ್ಮೆ ನೋಡೋಣ. ಅ ಅರಸ, ಆ ಆನೆ, ಇ ಇಲಿ, ಈ ಈರುಳ್ಳಿ, ಉ ಉಗಿಬಂಡಿ, ಊ ಊಟ, ಋ ಋಷಿ, ಎ ಎಲೆ, ಏ ಏಣಿ, ಐ ಐದು, ಒ ಒಂಟೆ, ಓ ಓದು, ಔ ಔಷಧಿ, ಅಂ ಅಂಗಡಿ, ಅಹ.